ಹ್ಮ್
ಇದು ಅನಾದಿ ಕಾಲದಿಂದ ಇದೆ, ಇವತ್ತಿಂದೆಲ್ಲ ದೇವಸ್ಥಾನ ಮುಜರಾಯಿನಲ್ಲಿ ಇದೆ.
ಹ್ಮ್
ಅನಾದಿ ಕಾಲದಿಂದ ದೇವಸ್ಥಾನ ಇದೆ. ತಾಯಿಗೆ ಹರಕೆ ಹೊತ್ಕೊಂಡವ್ರಿಗೆ ಎಲ್ಲದನ್ನು ಈಡೇರಿಸ್ತಾಳೆ ಈ ತಾಯಿ.
ಎಷ್ಟು ಅಂದ್ರೆ ಪವರ್ಫುಲ್ ಇದೆಯಾ?
ಪವರ್ಫುಲ್ ಇದೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Disha sister YouTube channel. So ಇವತ್ತಿನ ವಿಡಿಯೋ ಬಂದು ನಮ್ಮ ಮನೆ ದೇವರು ಅಂದರೆ ಶ್ರೀ ಆದಿಶಕ್ತಿ ಕಾಳಗಟ್ಟಮ್ಮ ದೇವಿಯ ಎರಡನೇ ವರ್ಷದ ದೀಪೋತ್ಸವ ನಡೀತಾ ಇದೆ. ಸೊ ಅದ್ರ ಬಗ್ಗೆನೇ ಆಗಿರುತ್ತೆ. ಸೊ ನಾವು ಯೂಟ್ಯೂಬ್ ಚಾನಲ್ ಮಾಡಿ ಕರೆಕ್ಟಾಗಿ ಒನ್ ಇಯರ್ ಆಗಿದೆ. Because ನಾವು ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಸೊ ಫಸ್ಟ್ ವಿಡಿಯೋನ ನಮ್ಮ ಮನೆ ದೇವ್ರ ಮೊದಲನೇ ವರ್ಷ ದೀಪೋತ್ಸವದ ಅಪ್ಲೋಡ್ ಮಾಡಿದ್ವಿ. ಸೊ ಬನ್ನಿ, ಈ ವರ್ಷ ಹೇಗೆಲ್ಲ ನಡೀತು ದೀಪೋತ್ಸವ, ಮತ್ತು ಯಾವುದೆಲ್ಲ ಊರಿಂದ ದೇವ್ರುಗಳು ಬಂದು ಭಾಗಿಯಾಗಿದ್ವು, ಎಷ್ಟು ವಿಜೃಂಭಣೆಯಿಂದ ನಡೀತು, ಮತ್ತು ಆದಷ್ಟು ನಾನು ಡೀಟೇಲ್ಸ್ನ ಕಲೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಈ ದೇವ್ರ ಹಿಸ್ಟ್ರಿ ಬಗ್ಗೆ ಎಲ್ಲ, ಅಂದರೆ ನಮ್ಮ ಮನೆ ದೇವರು ಹೆಂಗಿತ್ತು, ಎಷ್ಟು ವರ್ಷದಿಂದ ಇದೆ, ಯಾರೆಲ್ಲ ಅದ್ರ ಉಸ್ತುವಾರಿಗಳು, ಯಾರೆಲ್ಲ ಅದ್ರ ಆಡಳಿತ ನಡೆಸ್ಕೊಂಡು ಬಂದಿದ್ದಾರೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡೋಣ ಬನ್ನಿ ಹೇಗೆಲ್ಲ ನಡೀತು ಅಂತ. ವಿಡಿಯೋನ ಪೂರ್ತಿ ನೋಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ದಿಶಾ ಸಿಸ್ಟರ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Hi Sharath, welcome back to our YouTube channel.
Hello hello.
Okay, ಇವಾಗ ತಾನೇ ನೀವು ದೇವಸ್ಥಾನದ ಹತ್ರ ಹೋಗಿ ಬಂದ್ರಿ. ಎಷ್ಟು ಕಾರ್ಯಕ್ರಮ ಮುಗ್ದಿದೆ, ಇಲ್ಲ ಇನ್ನೂ ಸ್ಟಾರ್ಟ್ ಆಗೋದಿದ್ಯಾ?
ಹೌದು,
ಮಳೆ ಬೇರೆ ಬರ್ತಾ ಇದೆ, ಹೇಗಿದೆ ಅಲ್ಲಿನ ಸಿಚುಯೇಷನ್?
ಸದ್ಯಕ್ಕೆ ಪುಣ್ಯ ಹಾಗೂ ಕುರ್ಜಿನ ಓಪನಿಂಗ್ ಆಗಲಿ, ಕುರ್ಜಿಗೆ ಆಗಬೇಕಾಗಿದ್ದ ಹೋಮ, ನವಗ್ರಹದಾನ ಎಲ್ಲ ಕ ಕಂ ಸಂಪೂರ್ಣವಾಗಿ ಮುಕ್ತಾಯಗೊಂಡಿದೆ.
ಹ್ಮ್
ಈಗೆಲ್ಲ ದೇವರು ಬಂದು ಒಂದತ್ರ ಸೇರ್ಪಡೆಯಾಗಿದೆ. ಮುಂದಿನ ಕಾರ್ಯಕ್ರಮ ದೀಪೋತ್ಸವವನ್ನು ಆ, ಪ್ರಾರಂಭ ಮಾಡಬೇಕಾಗಿದೆ.
ಯಾಕೆ ಕುರ್ಜು ಇವತ್ತೇ ದೀಪೋತ್ಸವದ ದಿನನೇ ಓಪನ್ ಮಾಡ್ತಾ ಇದ್ದೀರಾ?
ಯಾ ಹಂಗೇನಿಲ್ಲ, ಹೊಸ್ದಾಗಿ ಮಾಡಿಸಿದ್ದು. ಆದ್ದರಿಂದ ಅದಕ್ಕೆ ಒಂದು ನ- ಪುಣ್ಯ ಮಾಡಬೇಕಾಗಿತ್ತು, ಶಾಂತಿ ಹೋಮ ಮಾಡಬೇಕಾಗಿತ್ತು. ಅದರಿಂದ ಎಲ್ಲ ನೆರವೇರ್ಸೋಕ್ಕಾಗಿ ಹೆಂಗು ದೀಪೋತ್ಸವ ಒಳ್ಳೆ ದಿನ ಅಂದ್ಬಿಟ್ಟು ಇವತ್ತು.
ಹಳೇದೇನಾಯ್ತು ಕುರ್ಜು?
ಹಳೇದು ತುಂಬ ಹೋಗ್ಬಿಟ್ಟಿತ್ತು. ಹಳೇದೆಲ್ಲ ಮರದಲ್ಲಿ ಮಾಡಿಸಿದಂತಾಗಿದ್ದರಿಂದ ಹೋಗ್ಬಿಟ್ಟಿತ್ತು. ಲಾಸ್ಟಲ್ಲಿ ತಾಯಿ ನಮ್ಮಮ್ಮ ಅರ್ಪಣೆ ಮಾಡ್ಕೊಂಡಿರಲಿಲ್ಲ, ಬೇರೆ ಒಂದು ಕುರ್ಚಿ ತಂದಿದ್ಗೆ. ಅದಕ್ಕೆ ಅದಕ್ಕೆ ಆದಂಥ ಒಂದು ಸ್ವಂತ ಒಂದು ಹೊಸದೊಂದು ಮಾಡಿಸಿದ್ವಿ.
ಸೊ ಇವಾಗ ದೀಪೋತ್ಸವ ಸ್ಟಾರ್ಟ್ ಆಗ್ತಿದೆ, ಅಂದ್ರೆ ಪುಣ್ಯ ಹೋಮ ಎಲ್ಲ ಮುಗ್ದಿದೆ.
ಹೌದು. ಹಾಂ, ಪುಣ್ಯ ಹೋಮ ಎಲ್ಲ ಮುಗ್ದು ಟೋಟಲ್ ಆರು ದೇವ್ರುಗಳು ಬಂದಿದ್ದಾವೆ.
ಎಷ್ಟು ಟೋಟಲ್ ಆಗಿ ಎಷ್ಟು ದೇವ್ರುಗಳು ಬಂದಿದಾವೆ? ಓಕೆ, ಯಾವ್ಯಾವ ಊರಿಂದ ಬಂದಿದೆ ತಿಳಿಸ್ಕೊಡ್ಬೋದಾ?
ಆ, ಇಲ್ಲ, ಎರಡೇ ಊರಿಂದನೇ. ಆ, ಇಲ್ಲಿ ಸಾಸ್ಲು ಮತ್ತು ಕುರುಗುಂದದಿಂದಲೇ.
ಓಕೆ, ಲಾ ಮೊದಲನೇ ವರ್ಷದಲ್ಲಿ ಮೇ ಬಿ ಒಂಬತ್ತು ದೇವ್ರು ಬಂದಿದ್ದು ನೆನಪು ನನಗೆ.
ಸಾಸ್ಲು ಕಾಗಟಮ್ಮ, ಮಹೇಶ್ವರಮ್ಮ. ಹೌದು ಹೌದು ಹೌದು. ಇನ್ನು ಕೆಲವು ಬೇರೆ ಅಲ್ಲೇ ಆದಂಥ ದೀಪೋತ್ಸವ ನಡೀತಾ ಇರೋದಕ್ಕೆ ಪ್ರಾ ನಡೀತಾ ಇರೋದ್ರಿಂದ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ.
ಓಕೆ,
ಅಲ್ಲಿನ ಜನ ಅವರು ಸಹ ನೆರವೇರಿಸ್ತಾ ಇದ್ದಾರೆ.
ಹೇಗೆ ನಡೆ ಅಂದರೆ ಹೇಗೆ ಎಲ್ಲ ಎಲ್ಲ ಚೆನ್ನಾಗಿ ಜನಗಳು ಬಂದಿದ್ದಾರಾ?
ಇವತ್ತು ಪ್ರಿಪ್ರೇಷನ್ ಎಲ್ಲ ತುಂಬ ಚೆನ್ನಾಗಿದೆ.
ತುಂಬ ಜನ ಸೇರಿದ್ದಾರಾ?
ಜನ ತುಂಬ ಜನ ಸೇರಿದ್ದಾರೆ.
ಓಕೆ, thanks Sharath.
ಮಾಡಬೇಕು. Welcome
ಇವನು ಯಾರು ಅಲ್ಲ, ಬೇರೆ ನನ್ನ ತಮ್ಮನೇ ಇವನು. So thanks for the update Sharath Kumar.
welcome welcome.
Sorry, Sharath Kumar ಅಲ್ಲ, ಶರತ್ ಕೆ ಗೌಡ.
ದಯವಿಟ್ಟು ನೀವು ಎಲ್ಲರೂ ಒಂದು ದಿವಸ ಬಂದು ನಮ್ಮ ತಾ ದೇವ್ರನ್ನ ನೋಡ್ಕೊಂಡು ಹೋಗಿ, ನಿಮಗೂ ತಾಯಿ ಒಳ್ಳೇದು ಮಾಡಲಿ.
ನಿಮ್ ದೇವ್ರನ್ನ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ಸಾಕಾಗಲ್ಲ, ಆದ್ರೂ ಎಷ್ಟು ಪವರ್ಫುಲ್ ಆಗಿದೆ ಅಂತ ತಿಳಿಸ್ಕೊಟ್ರೇನೆ ಜನ ಇಂಟ್ರೆಸ್ಟ್ ತೋರ್ಸೋದು.
ಅದನ್ನೆಲ್ಲ ಇಲ್ಲಿ ಇಲ್ಲಿ ಬಂದು ತಿಳ್ ಇಲ್ಲಿ ಬಂದು ನೋಡಿದ್ರೇನೆ ಜನ ನೀವು ತಿಳ್ಕೊಳಕ್ಕಾಗೋದು. ನಾನೇನೋ ಒಂದು ಹೇಳೋದ್ರಿಂದ ನೀವು ನಂಬಿ ಬರಬಾರ್ದು. ಬಂದೊಂದ್ಸಲ ತಾಯಿ ಮಹಿಮೆನ ನೋಡ್ಕೊಂಡು ಹೋಗಿ, ನಿಮ್ಗೂ ಒಳ್ಳೇದಾಗುತ್ತೆ, ನಿಮ್ಮ ಮನೆಯವ್ರಿಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ.
Thanks Sharath, ನಾವು ಮತ್ತೆ ಸಿಗ್ತೀವಿ ನಿಮ್ಮ ಹತ್ರ.
Thank you, thank you, bye.
ಬಾಯ್.
ಎಲ್ರು ಆಲ್ರೆಡಿ ದೀಪ ಹಚ್ಚಕ್ ಸ್ಟಾರ್ಟ್ ಮಾಡಿದ್ದಾರೆ ಗೈಸ್. ಇದೇ ನೋಡಿ ಅಮ್ಮ ಆದಿಶಕ್ತಿ ಕೆಂಪಮ್ಮ ಕಾಳಟಮ್ಮ ದೇವಿಯ ದೇವಾಲಯ. ಒಳಗಡೆ ದೇವಿ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳಗ್ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ.
ಎಲ್ಲ ಆದ್ಮೇಲೆ ಮಾಡ್ತಿದ್ಯಾ ನೀನ್, ಗ್ರೇಟ್. ನೋಡಪ್ಪ, ಎಷ್ಟು ವರ್ಷದಿಂದ ಆಡಳಿತ ಮಾಡ್ಸ್ಕೊಂಡ್ ಬರ್ತಾ ಇದೀಯ ನೀನು?
ಅಲ್ಲ,
ಎಷ್ಟು ವರ್ಷದಿಂದ ದೇವ್ರದ್ದು ಆಡಳಿತ ಮಾಡಿಸ್ತಾ ಇದೀಯಾ?
ಆದ್ರೆ ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀನಿ.
ಇದು ಆ ತಾತ ಕಾಲದಿಂದನೇ ಗೊತ್ತು.
ಇಪ್ಪತ್ತೈದು ಇಪ್ಪತ್ತೈದು ವರ್ಷ.
ನೀನು ತಾತನ್ ಮುಗಿದ್ಮೇಲೆ ನೀನು ಹೆಂಗ್ ಹೆಂಗ್ ಅನ್ಸುತ್ ನಿನಗ್? ಕಷ್ಟ ಆಗುತ್ತಾ? ಆರಾಮಾಗಿ ಮಾಡ್ಬೋದಾ?
ಹ್ಞೂ, ಕಷ್ಟ ಕಷ್ಟ ಆಗ್ತದೆ.
ಹಾ, ಎಲ್ಲ ದೇವ್ರ ಎಲ್ ಮೆರವಣಿಗೆ ಹೋದ್ರುನು ಹಿಂದೆನೆ ಹೋಗ್ಬೇಕು, ಬೆಳಗ್ಗೆ ಕೆಲ್ಸಗಳನ್ನೆಲ್ಲ ಬಿಟ್ ಬರ್ಬೇಕು.
ಹಾಂ, ಹೋಗ್ಬೇಕು. ಹಾಂ, ಬರ್ಬೇಕು.
ಜಾತ್ರೆ ಎಲ್ಲ ಮಾಡಿದ್ರೆ ನಿದ್ದೆ ಎಲ್ಲ ಏನು ಇರಲ್ಲ, ಎಲ್ಲ ಮುಗ್ದೋಗುತ್ತೆ. ನಿಂಗೆ ಏನು ಫುಲ್ಲು ಚಪ್ಪಲಿ ಇಲ್ದೇನೆ ಓಡಾಡ್ಬೇಕು ಒಂದ್ ವಾರ ಪೂರ್ತಿ ಎಲ್ಲ.
ಹಾಂ, ಏನೋ ಅಮ್ಮನ ಆಶೀರ್ವಾದ ನಿಭಾಯಿಸ್ತಾ ಇದ್ದೀನಿ.
ಹೆಂಗ್ ನಿಭಾಯಿಸ್ತಾ ಇದೀಯ ಇಪ್ಪತ್ತೈದು ವರ್ಷದಿಂದ? ಯಾ ಅಲ್ಲ, ಇವಾಗೆಲ್ಲ ಒಂದೊಂದ್ ಮಾತಾಡ್ತಿರ್ತಾರಲ್ಲ, ಅದನ್ನೆಲ್ಲ ಹೆಂಗ್ ಕೇಳ್ಸಕ್ಕೊಂತೀಯ?
ಎಲ್ಲ ಅನುಸರಿಸ್ಕೊಬೇಕು, ಅನುಸರಿಸ್ಕೊಂಬಂದ್ರೆ ಜಾತ್ರೆ.
ಗೌಡಾಳತ್ವನ ಹೆಂಗೆ ಮುಂದಕ್ಕೆ ನಡ್ಸ್ಕೊಂಡ್ ಹೋಗ್ಬೇಕು ಅಂತ ನಂಬಿಕೆ ಇದೆಯಾ?
ಹಾಂ
ನಡ್ಸ್ಕೊಂಡ್ ಹೋಗ್ತೀರಾ ನೀವು?
ಹಾಂ,
ಈಗ ಅಂತಾರಲ್ವಾ ಜನ ಎಲ್ಲ ಗೌಡಾಳತ್ವನ ಇವ್ರಿಗೆ ಮುಂದಕ್ ಬಿಡ್ಬೇಕು ಅಂತಲ್ಲ, ಅದನ್ನೆಲ್ಲ ಕೇಳ್ದಾಗ ಏನಂತ ಅನ್ಕಂತೀಯ ನೀನು?
ಏನಂದ್ರೆ ಯಾರು ಅಂದ್ರೆ ಏನೋ ಮಾಡಲಿ, ಎಲ್ಲ ಅಂದ್ರೆ ಅನುಸರಿಸ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು, ದೇವ್ರ ಕೆಲಸ.
ಇದ್ ಎರಡನೇ ವರ್ಷದ ದೀಪೋತ್ಸವ ಎಲ್ಲ ಚೆನ್ನಾಗ್ ನಡೀತಾ ಆಯ್ತಾ?
ಹಾಂ,
ಮಳೆ ಬಂತು,
ಮಳೆ ಬಂತು, ಲೇಟ್ ಆಯಿತು ಸ್ವಲ್ಪ ಅಷ್ಟೇ.
ಹೊಸ ಹೊಸದ್ ಕುರ್ಜು ಮಾಡ್ಸೋದ್ರಲ್ಲ, ಹಳೇದ್ ಏನಾಗಿತ್ತು?
ಹಳೇದು ಅದು ಹೊಟ್ಟೆ ಅವ್ಕೆ ಅದಕ್ಕೆ.
ಕಾಣಿಸ್ತಾ ಇದೆ ಹಿಂಗೆ ಹಿಂಗ. ಇವಾಗ ಹೊಸ ಕುರ್ಜಿಗೆ ಎಷ್ಟ್ ಎಷ್ಟಾಯ್ತು ದೊಡ್ಡಪ್ಪ? ಭಕ್ತಾದಿಗಳು ಕೊಟ್ಟಿದ್ದ ಇಲ್ಲ ದೇವ್ರದೇ ಇತ್ತ?
ದೇವ್ರ ದೇವ್ರದ್ದು ದೇವ್ರ ದೇವ್ರದ್ದು ಯಾರು ಭಕ್ತಾದಿಗಳು ಕೊಟ್ಟಿಲ್ಲ, ಇನ್ನೂ ಇಲ್ಲ.
ಯಾರ್ದು ಭಕ್ತಾದಿಗಳನ್ನ ಕೇಳಿಲ್ಲ ನೀವು?
ಈ ವರ್ಷ ಜಾತ್ರೆ ಮಾಡ್ತಿದ್ದೀರಾ?
ಹಾಂ, ಮಾಡಬೇಕು.
ಹೆಂಗ್ ಮುಂಚೆ ತರ ವಿಜೃಂಭಣೆಯಿಂದ ಆಗುತ್ತಾ? ಯಾಕೆ ಇತ್ತೀಚೆಗೆ ತುಂಬಾ ಜಗಳಗಳಾಗುತ್ತಲ್ಲ ಜಾತ್ರೆ ಮಾಡ್ಬೇಕು?
ಅದು ಮಾಮೂಲಿ ಜಲಾಶಯ ಅಂತ ಜಾತ್ರೆ ಆಗಬೇಕು, ಗಲಾಟೆನೂ ಆಗ್ಬೇಕು, ಎಲ್ಲನೂ ಆಗ್ಬೇಕು.
ಹಾ, ಎಲ್ ಎಲ್ಲಿ ಅಂದ್ರೆ ಎಲ್ಲಿ ಇವಾಗ ಐದ್ ಜನದ್ದು ಇದಿರುತ್ತೆ ಅಲ್ವಾ, ಅಂದ್ರೆ ಗೌಡ್ನಾಳ್ ಅಥವಾ ಪೂಜಾರು, ತಳ್ವಾರು, ತೋಟಿ ಅವ್ರದೆಲ್ಲ ಇರುತ್ತಲ್ವಾ?
ಹಾಂ ಹಾಂ ಹಾಂ
ಅವಾಗ ಜಾತ್ರೆ ಕೂಡಕ್ಕೆ ಹೆಂಗ್ ನಿಭಾಯಿಸ್ತೇವೆ? ಒಬ್ರು ಆ ಕಡೆಗೆ ಹೋಗ್ತೀವಿ ನಾವು ಬರಲ್ಲ ಅಂತಾರೆ.
ಎಲ್ಲಾರು ಕರ್ಕೊಂಬೇಕು, ಎಲ್ಲಾರು ಕರ್ಕೊಂಡು ಎಲ್ಲ ಕೂಡಕ್ಕೆ ಮಾಡಬೇಕು.
ಸಂ ನಿನ್ ನಿನ್ಗೆ ಯಾರ್ದು ಸಪೋರ್ಟ್ ಜಾಸ್ತಿ ಇದೆ?
ಎಲ್ಲ ತೋಟಿ, ದಳವಾರ, ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಆಗ್ಬೇಕು ನನಗೆ.
ಎಲ್ಲಾರು ಸಪೋರ್ಟ್ ಕೊಟ್ಟು ಮಾಡಿಸ್ಕೊಡ್ತಾರಾ?
ಹಾಂ ಹಾಂ
ಹೆಮ್ಮೆ ಇದೆಯಾ ನಿಮ್ಗೆ ಗೌಡಾಳ್ತ ನಡ್ಸ್ಕೊಂಡ್ ಬರ್ತಾ ಇರೋದು?
ಏನೋ ಇರೋತಕ್ಕ ನಡ್ಸ್ಕೊಂಡು ಹೋಗ್ತೀವಿ, ಆಮೇಲೆ ಭಗವಂತ ಅವಮ್ಮನ ಇಚ್ಛೆ.
ಸರಿ. ಐನೂರು ಹೆಂಗಾಯ್ತು ಎರಡನೇ ವರ್ಷದ ದೀಪೋತ್ಸವ?
ತುಂಬ ಚೆನ್ನಾಗಾಯಿತು.
ಹಾ ಹಾ
ಕುರ್ಜು ಮಾಡಿಸಿದ್ವಿ. ಕುರ್ಜು ಬಹುದಿನಗಳ ಕನಸಾಗಿತ್ತು.
ಹಾ
ಜಾತ್ರೆಗೆ ಒಂದು ಸ ಒಂದು ವರ್ಷಕ್ಕೆ ಜಾತ್ರೆಗೆ ಕುರ್ಜು ಬೇಕಾಗೇ ಬೇಕಾಗಿತ್ತು.
ಹಾ
ಹೋದ ಸತಿ ಜಾತ್ರೆಯಲ್ಲಿ ಕುರ್ಜು ಮಾಡಿಸೋದಕ್ಕೆ ಆಗಲಿಲ್ಲ.
ಹ್ಮ್
ಬೇರೆ ಊರಿಂದ ಕುರ್ಜು ತಗೊಂಬಂದ್ವಿ, ತಾಯಿ ಒಪ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಈ ಸತಿ ಶ್ರಮೆ ಬಿದ್ದು ತಾಯಿದು ಉಂಡಿಗಡಿಗೆ ಕಾಸು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ದುಡ್ಡಿತ್ತು.
ಹ್ಮ್
ಆ ದುಡ್ಡು ಹಾಕ್ಬಿಟ್ಟು ವಿಜೃಂಭಣೆಯಿಂದ ದೀಪೋತ್ಸವ ಮತ್ತು ಹೊಸ ಕುರ್ಜನ್ನ ಓಪನ್ ಮಾಡಿ ತಾಯಿಗೆ ಸಂತುಷ್ಟಿ ಮಾಡಿದ್ದೀವಿ. ಭಕ್ತಾದಿಗಳೆಲ್ಲ ಸೇರಿದರು. ಇದು ಅನಾದಿ ಕಾಲದಿಂದ ಇದೆ, ಇವತ್ತಿಂದೆಲ್ಲ ದೇವಸ್ಥಾನ ಮುಜರಾಯಿನಲ್ಲಿ ಇದೆ.
ಹ್ಮ್ ಹ್ಮ್
ಅನಾದಿ ಕಾಲದಿಂದ ದೇವಸ್ಥಾನ ಇದೆ. ತಾಯಿಗೆ ಅರಕೆ ಹೊತ್ಕೊಂಡವ್ರಿಗೆ ಎಲ್ಲದನ್ನು ಈಡೇರಿಸ್ತಾಳೆ ಈ ತಾಯಿ.
ಎಷ್ಟ್ ಅಂದ್ರೆ ಪವರ್ಫುಲ್ ಇದೆಯಾ?
ಪವರ್ಫುಲ್ ಇದೆ, ಅದರಲ್ಲೇನಿಲ್ಲ.
ಇವಾಗ
ಒಗ್ಗಟ್ಟಲ್ಲಿ ಯಾವುದೇ ಜಾತ್ರೆ ಇದೆಲ್ಲ ಮಾಡಿದ್ರು ಒಗ್ಗಟ್ಟಾಗೆ ಮಾಡ್ತಿದ್ದೀವಿ.
ಚೆನ್ನಾಗಿ ನಡೆಯುತ್ತೆ ಜಾತ್ರೆ ಈ ವರ್ಷ?
ಚ ಹೌದು, ಈ ವರ್ಷ ಜಾತ್ರೆನೂ ಮಾಡ್ತೀವಿ, ಇನ್ನೂ ವಿಜೃಂಭಣೆಯಿಂದ ಮಾಡ್ತೀವಿ.
ಜಾತ್ರೆ ಸಂತೋಷ ಇದೆಯಾ ಈ ಎರಡನೇ ವರ್ಷ ದೀಪೋತ್ಸವ ನಡೆದಿದ್ದು?
ಈಗ ಎರಡನೇ ವರ್ಷದ ದೀಪೋತ್ಸವ ಚೆನ್ನಾಗಿದೆ, ಜಾತ್ರೆನೂ ಚೆನ್ನಾಗಿ ನಡೆದೇ ನಡೀತಾ ಇದೆ.
ರಂಗಮಣ್ಣ, ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದೀಯಾ?
ನಾವು ಕಾಲದಿಂದ ಹಾಂ
ಕಾಲದಿಂದ. ಅಂದ್ರೆ ನಿಮ್ಮ ಅಪ್ಪಾಜಿ ಅವ್ರದ್ದು ಆಗಿದ್ಮೇಲೆ ನೀವೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಹಾಂ ನಾವೇ ಮುಂದುವರ್ಕೊಂಡು ಮಾಡ್ತಾಯಿದ್ದೀವಿ.
ನಿಮ್ಗೆ ಅಂದ್ರೆ ಎಲ್ರು ಸಪೋರ್ಟ್ ಸಿಗ್ತಾ ಇದೆಯಾ ಪೂಜೆ ಮಾಡೋದಕ್ಕೆ?
ಹಾಂ, ಎಲ್ರಿಂದನೂ ಸಿಗ್ತೈತೆ.
ನಿಮ್ ಅಂದ್ರೆ ಈ ದೇವಿ ಇದ್ ಬಗ್ಗೆ ಹೇಳಿ ಸ್ವಲ್ಪ ನಮ್ ಜನಗಳು ತಿಳ್ಕೊಳಕ್ಕೆ. ಪವರ್ಫುಲ್ ಇದ್ಯಾ? ಬರ್ಬೋದಾ ಭಕ್ತಾದಿಗಳು? ನಂಬೋದಾ ದೇವ್ರನ್ನ?
ಪವರ್ಫುಲ್ ಇದೆ. ಭಕ್ತಾದಿಗಳು ಬತ್ತಾವ್ರೆ ಹೊಸ್ದಾಗಿ, ಅವ್ರ ಕೆಲಸನೂ ನೆರವೇರ್ತಾ ಇದೆ.
ಹಾ, ಬ ಅಂದ್ರೆ ಯಾವ ಯಾವಾಗೆಲ್ಲ ಓಪನ್ ಇರುತ್ತೆ ದೇವಸ್ಥಾನ?
ಮಂಗಳವಾರ, ಶುಕ್ರವಾರ, ಶನಿವಾರ.
ಮೂರ್ ದಿನಾನೂ ಓಪನ್ ಇರುತ್ತೆ. ಟೈಮಿಂಗ್ ಏನಾದ್ರು ಇದೆಯಾ?
ಹಾಂ, ಮೂರು ದಿನ.
ಯಾವಾಗ ಬಂದ್ರು ಸಿಗುತ್ತಾ ಪೂಜೆಗೆ?
ಇಲ್ಲ ಇಲ್ಲ ಇಲ್ಲ, ಟೈಮಿಂಗ್ಸ್ ಏನಿಲ್ಲ.
ಹಾ,
ಹನ್ನೆರಡು ಗಂಟೆಯಿಂದ ಸಾಯಂಕಾಲ ತನಕನೂ ಇರ್ತೀವಿ.
ಪೂಜೆ ಯಾವಾಗ ಬಂದ್ರು ಸಿಗುತ್ತೆ ಹನ್ನೆರಡು ಗಂಟೆ ಮೇಲೆ.
ಹಾಂ, ಸಿಗುತ್ತೆ.
ಏನನ್ಸುತ್ತೆ ನೀವು ಇಷ್ಟು ವರ್ಷದಿಂದ ದೇವ್ರನ್ನ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ನಿಮಗೆ ನೀವು ಕೇಳ್ಕೊಂಡಿರೋದೆಲ್ಲ ಚೆನ್ನಾಗ್ ಆಗ್ತಿದ್ಯಾ?
ನಾವು ಕೇಳ್ಕೊಂಡಿರೋದು ಆಗೈತೆ, ಮಾಡೋಳಮ್ಮ.
ಎರಡನೇ ವರ್ಷ ದೀಪೋತ್ಸವ ಹೆಂಗ್ ನಡೀತು
ಅದ್ದೂರಿಯಾಗಿ ನಡೀತು.
ನಿಮ್ಗೆ? ಈಗ ಗೌಡಳಕ್ಕೆ ಮಾಡೋರು ಅವ್ರ ಸಪೋರ್ಟು ಮತ್ತೆ ತಲ್ವಾರು ತೋಟಿ ಎಲ್ರು ಸಪೋರ್ಟ್ ಎಲ್ರು ಸಪೋರ್ಟು ಚೆನ್ನಾಗಿ ಸಿಕ್ಕಿದ್ಯಾ?
ಆ ಎಲ್ಲರ ಕಡೆಯಿಂದನೂ ಸಪೋರ್ಟ್ ಇದೆ. ಹಾಂ,
ಏನ್ ಅಂದ್ರೆ ಇವಾಗ ಯಾರೇ ಭಕ್ತಾದಿಗಳು ಬಂದ್ರು ಎಲ್ಲಾನು ಮಾಡ್ಕೊಡ್ತಾಳೆ ಅಮ್ಮ, ಅದಕ್ ನಂಬಿಕೆ ಇದೆ, ನಂಬೋದು, ಬರ್ಬೋದು.
ಮಾಡಿಕೊಡ್ತಾರೆ. ಹ್ಞೂ, ನಂಬೋದು ನಂಬೋದು.